ಈ ಮೂಲಕ ನಮ್ಮ ಹೊಸಕೋಟೆ ನಗರಸಭಾ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ನಮ್ಮ ನ ನಮ್ಮ ನಗರಸಭೆ ವತಿಯಿಂದ ಸಾರ್ವಜನಿಕರಿಗೆ ನೀಡಬೇಕಾಗಿರುವಂಥ ಏನು ಸೌಲಭ್ಯಗಳಿದೆ, ಆ ಸೌಲಭ್ಯಗಳೆಲ್ಲವನ್ನು ನಾವು ಆನ್ಲೈನ್ ತಂತ್ರಾಂಶದಲ್ಲಿ ನಿರ್ವಹಿಸಬೇಕು ಅಂತ ಸರ್ಕಾರ ಆದೇಶ ಹೊರಡಿಸಿದೆ. ಸರ್ಕಾರದ ಆದೇಶದಂತೆ ಪ್ರತಿಯೊಬ್ಬ ಸಾರ್ವಜನಿಕರು, ನಾಗರಿಕರು ನಮ್ಮ ಕಚೇರಿಗೆ ಭೇಟಿ ನೀಡಿ ಅಲೆದಾಡುವುದನ್ನು ತಪ್ಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ, ಉದಾಹರಣೆಗೆ ಈ ಆಸ್ತಿ ಖಾತೆ ಬದಲಾವಣೆ, ಖಾತೆ ದಾಖಲು, ಟ್ಯಾಕ್ಸ್ ಪೇ ಮಾಡಲಿಕ್ಕೆ, ನಳ ಸಂಪರ್ಕಕ್ಕೋಸ್ಕರ, ಉದ್ದಿಮೆ ಪರವಾನಗಿ ಪಡೀಲಿಕ್ಕೆ, ಇವೆಲ್ಲದಕ್ಕೂ ಕಚೇರಿಗೆ ಅಲೆದಾಡೋದನ್ನು ತಪ್ಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ, ಹಾಗೂ ಮತ್ತೊಂದು ಮಹತ್ವದ ಕೆಲಸ ಏನಂದರೆ ಮಧ್ಯವರ್ತಿಗಳ ಹಾವಳಿಗಳನ್ನು ಇಲ್ಲಿ ತಪ್ಪಿಸಬೇಕು ಅನ್ನೋ ಕಾರಣದಿಂದ ನಾವೆಲ್ಲ ಆನ್ಲೈನ್ ತಂತ್ರಾಂಶವನ್ನು ರೂಢಿಸ್ಕೊಂಡಿದ್ದೇವೆ. ಎಲ್ಲರೂ ಕೂಡ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಸಲ್ಲಿಸ್ಬೋದು. ಉದಾಹರಣೆ, ನಾವೇನಾದ್ರು ಖಾತೆ ಬದಲಾವಣೆಗೆ ಅರ್ಜಿ ಸಲ್ಲಿಸಬೇಕಂತ ಇದ್ರೆ ನಮ್ಮ ವೆಬ್ ನಮ್ಮ ವೆಬ್ಸೈಟ್ ಇದೆ W W W dot Hosakote dot M R C dot G O V dot in. ಇಲ್ಲಿಗೆ ಸಲ್ಲಿಸಿದ ಇಲ್ಲಿ ಈ ವೆಬ್ ಪೇಜನ್ನು ಓಪನ್ ಮಾಡಿದ್ರೆ ಈ ವೆಬ್ ಪೇಜಲ್ಲಿ ಸಾರ್ವಜನಿಕರಿಗೆ ಇರುವಂತಹ ವೆಬ್ಸೈಟಲ್ಲಿ ತೋರಿಸುತ್ತೆ ನಮಗೆ ನಮಗೆ ಸೇವೆಗಳು ಏನೇನು ಕೊಡುತ್ತೆ ನಗರಸಭೆಯಿಂದ, ತಮಗೆ ಅಗತ್ಯ ಇರುವಂಥ ಯಾವ ಕೆಲಸ ಆಗಬೇಕು ನಗರಸಭೆಯಿಂದ, ಅದನ್ನು ಅಲ್ಲಿ ಆ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ಅದನ್ನು ಲಾಗಿನ್ ಆಗಿ ತಮಗೇನು ಅಗತ್ಯ ಸೇವೆ ನಿಮಗೆ ಬೇಕಿದೆ ಅದನ್ನು ಇಲ್ಲಿ ಮುಕ್ತವಾಗಿ ಪಡೆಯಬಹುದಾಗಿದೆ. ಇದಕ್ಕೋಸ್ಕರ ಯಾವುದೇ ಮಧ್ಯವರ್ತಿನ ಸಂಪರ್ಕ ಮಾಡುವ ಅಗತ್ಯ ಇರೋದಿಲ್ಲ. ನಮ್ಮ ನಗರಸಭೆಯ ಉದ್ದೇಶ ಒಂದೇ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಅವರಿಗೆ ಸಿಗಬೇಕಾಗಿರುವ ಸೇವೆಯನ್ನು ನೇರವಾಗಿ ತಲುಪಿಸಬೇಕು ಅನ್ನೋ ನಮ್ಮ ಎಲ್ಲ ನಗರಸಭೆಯ ಆಡಳಿತ ಮಂಡಳಿ ಹಾಗೂ ಚುನಾಯಿತ ಜನಪ್ರತಿನಿಧಿಗಳ ಆಶಯವಾಗಿರುತ್ತೆ. ಇದು ನಮ್ಮ ಮಾನ್ಯ ಶಾಸಕರು ಕೂಡ ಮಧ್ಯವರ್ತಿಗಳ ಹಾವಳಿನ ತಪ್ಪಿಸಬೇಕು ಹಾಗೂ ಸಾರ್ವಜನಿಕರಿಗೆ ನೇರವಾಗಿ ಅವರ ಮನೆಗಳಿಗೆ ಸೇವೆ ಸಲ್ಲಬೇಕು ಅನ್ನೋ ಒಂದು ಕಾರಣವನ್ನು ಮಹದಾಸೆಯನ್ನು ಇಟ್ಟಿರೋದ್ರಿಂದ ನಾವೆಲ್ಲ ಸೇರಿ ಅದಕ್ಕೋಸ್ಕರ ದುಡಿತಾ ಇದ್ದೀವಿ. ನಾವೆಲ್ಲ ಸಾರ್ವಜನಿಕರ ಪರವಾಗಿದ್ದೀವಿ. ಸಾರ್ವಜನಿಕರು ನಮ್ಮ ವೆಬ್ಸೈಟ್ ಹೊಸಕೋಟೆ ನಗರಸಭೆ ವೆಬ್ಸೈಟ್ಗೆ ಹೋದಲ್ಲಿ ಅವರ ಖಾತೆ ಸಂಬಂಧಿಸಿದಂಗೆ ಏನಾದ್ರು ಇದ್ದರೆ ಅಲ್ಲಿಂದನೇ ಅಪ್ಲಿಕೇಶನ್ ಹಾಕ್ಬೋದು. ಹಾಗೆ ನಳ ಸಂಪರ್ಕಕ್ಕೆ ಸಂಬಂಧಿಸಿದ್ರೆ ಅದಕ್ಕೂ ಕೂಡ ಅಲ್ಲಿಂದನೇ ಅಪ್ಲಿಕೇಶನ್ ಹಾಕ್ಬೋದು. ಉದ್ದಿಮೆ ಪರವಾನಗಿ ಬೇಕಾ ಅಲ್ಲಿಂದನೇ ಅಪ್ಲಿಕೇಶನ್ ಹಾಕ್ಬೋದು. ಅದನ್ನು ಮನೆ ಮನೆಗೆ ನಾವು ತಲುಪಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ. ದಯಮಾಡಿ ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ನಾಗರಿಕರು ಪಡ್ಕೋಬೇಕು. ಯಾವುದೇ ಮಧ್ಯವರ್ತಿಗಳ ಹಾವಳಿಗೆ, ಆಮಿಷಕ್ಕೆ ಬಲಿಯಾಗದೆ ನೇರವಾಗಿ ತಮಗೆ ಅಗತ್ಯ ಇರುವಂಥ ಸೇವೆಯನ್ನು ತಾವು ಪಡ್ಕೋಬಹುದು. ಹಾಗೆ ಮುಂದುವರೆದು ತಂತ್ರಾಂಶದ ಬಗ್ಗೆ ಅಥವಾ ತಂತ್ರಜ್ಞಾನದ ಬಗ್ಗೆ ಅರಿವಿಲ್ದಲೇ ಇರುವಂಥವ್ರು, ಇದರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದರೆ ನಗರಸಭೆಗೆ ನೇರವಾಗಿ ಬಂದಲ್ಲಿ ನಗರಸಭೆಯಲ್ಲಿ ಸಹಾಯವಾಣಿಯನ್ನು ತೆರೆಯಲಾಗಿರುತ್ತದೆ. ಸಹಾಯವಾಣಿ ಕೌಂಟರಲ್ಲಿ ಅವರನ್ನು ನಮ್ಮಲ್ಲಿ ಒಬ್ಬ ಸಿಬ್ಬಂದಿಯನ್ನು ಕೂಡ ನಿಯೋಜನೆ ಮಾಡಲಾಗಿರುತ್ತೆ. ಆ ಸಿಬ್ಬಂದಿಯನ್ನು ಭೇಟಿ ಮಾಡಿ ತಮ್ಮ ಅಗತ್ಯ ಇರೋ ಸೇವೆಯನ್ನು ತಮ್ಮ ಲಾಗಿನ್ ಮುಖಾಂತರನೇ ತಾವು ಪಡೆದುಕೊಳ್ಳಬಹುದಾಗಿರುತ್ತದೆ. ಎಲ್ಲರಿಗೂ ಕೇಳ್ಕೊಳ್ಳೋದ್ರಿಂದ ಇದೊಂದೇ ವಿಚಾರ, ನಮ್ಮ ನಮ್ಮ ನಗರಸಭೆಯನ್ನ ಎಲ್ಲರೂ ಕೂಡ ಇದರಲ್ಲಿ ಏನು ಸೇವೆಯನ್ನು ಕೊಡ್ತೀವಿ, ಆ ಸೇವೆಯನ್ನ ದಯಮಾಡಿ ಬಳಸ್ಕೊಳ್ಳಿ. ನೇರವಾಗಿ ನೀವೇ ಇದನ್ನು ಬಳಸ್ಕೋಬೇಕು. ಯಾವ ಮಧ್ಯವರ್ತಿಗಳ ಆಮಿಷಕ್ಕೆ ಒಳಗಾಗದೆ ನೇರವಾಗಿ ನಿಮಗೆ ಅಗತ್ಯ ಇರೋ ಸೇವೆಯನ್ನು ಪಡ್ಕೋಬೇಕು ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರನ್ನು ಕೋರ್ಕೋತೇನೆ. ಜೈ ಹಿಂದ್.